ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ ತೊಗೊಳ್ಳಿ. ಅದಕ್ಕೆ 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಇಲ್ಲಿ ನಾನು ಅರ್ಧ ಸ್ಪೂನ್ ಆಗಷ್ಟು ಅಜ್ವೈನ ತೊಗೊಂಡಿದ್ದೀನಿ. ಸೊ ಈ ಥರ ಕೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಆ್ಯಡ್ ಮಾಡಿ. ಇದರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಲ್ಲನೂ ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲಿ ನೀವು ಬ್ರೆಡ್ ಸ್ಯಾಂಡ್ವಿಚ್ ತಿಂದಿರ್ತೀರ, ಆದರೆ ಈ ಥರ ಹಿಟ್ಟಿಂದ ಸ್ಯಾಂಡ್ವಿಚ್ ಮಾಡ್ಕೊಳ್ಳಿ. ತುಂಬಾ ಹೆಲ್ದಿ ಆಪ್ಷನಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ಎಲ್ಲನೂ ಕಲಸಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾರ್ಮಲಿ ಗೋಧಿ ಹಿಟ್ಟು ಚಪಾತಿ ಮಾಡುವಾಗ ಯಾವ ರೀತಿಯಾಗಿ ನಾದ್ಕೊಳ್ತೀವಿ ಅಲ್ವಾ, ಸೊ ಅದೇ ರೀತಿಯಾಗಿ ನಾದ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಇವಾಗ ಎಲ್ಲ ನಾದ್ಕೊಂಡಾಯಿತು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅಗೇನ್ ಒಂದು ಸಲ ಚೆನ್ನಾಗಿ ಕಲಸಿ, ಕಲಸದಾದಮೇಲೆ ಮೇಲೆ ಢಕ್ಣ ಮುಚ್ಚಿಬಿಟ್ಟು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಓಕೆ ಫ್ರೆಂಡ್ಸ್, ಇವಾಗ ಇದೇ 10 ನಿಮಿಷದಲ್ಲಿ ಸ್ಯಾಂಡ್ವಿಚ್ಗೋಸ್ಕರ ಸ್ಟಫಿಂಗ್ ರೆಡಿ ಮಾಡೋಣ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವೀಟ್ ಕಾರ್ನ್ ಇರುತ್ತೆ ಅಲ್ವಾ, ಇದಕ್ಕೆ ಮೆಕ್ಕೆತೆನೆ ಅಂತಲೂ ಕರಿತೀವಿ ನಾವು, ಒಂದು ತೊಗೊಂಡಿರೋದು. ಇದನ್ನು ಆಲ್ರೆಡಿ 3 ವಿಷಿಲ್ ಕೂಗ್ಸಿದ್ದೀನಿ. ಅಂದರೆ ಇದು ಬಾಯ್ಲ್ಡ್ ಸ್ವೀಟ್ ಕಾರ್ನ್ ಆಗಿರುತ್ತೆ. ಈ ಥರ ನೀವು ಒಂದು ಲೈನ್ ನೀವು ಚಾಕುದಿಂದ ತೆಗೆದ್ರಿ ಅಂತಂದರೆ ಆರಾಮಾಗಿ ನೀವು ಕೈಯಿಂದ ಎಲ್ಲನೂ ಬೀಜಗಳು ಈಸಿಯಾಗಿ ತೆಗಿಬಹುದು. ಸೊ 1 ಕಪ್ ಗೋಧಿ ಹಿಟ್ಟಿಂದ 3 ಸ್ಯಾಂಡ್ವಿಚ್ಗಳು ನಾವು ಪ್ರಿಪೇರ್ ಮಾಡ್ಕೋಬೋದು. ಸೊ ಆ 3 ಸ್ಯಾಂಡ್ವಿಚ್ಗೆ ಸ್ಟಫಿಂಗ್ ಕೂಡ ಒಂದು ಸ್ವೀಟ್ ಕಾರ್ನ್ ನಾನು ಹಾಕ್ತಾಯಿಲ್ಲ, ಬರೀ ಅರ್ಧ ಸ್ವೀಟ್ ಕಾರ್ನ್ ಅಷ್ಟೇ ನಾನು ಆ್ಯಡ್ ಮಾಡಿರೋದು. ಸೊ ನೋಡ್ತಾ ಇದ್ದೀರಲ್ವ, ಅರ್ಧ ಸ್ವೀಟ್ ಕಾರ್ನ್ ಅಷ್ಟೇ ತೊಗೊಂಡಿದ್ದೀನಿ ನಾನು. ಸೊ ಇದಕ್ಕೆ ಬೇರೆ ಬೇರೆ ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡಬಹುದು. ಸೊ ನಾನಿಲ್ಲಿ ಕಾಲು ಭಾಗದಷ್ಟು ದಪ್ಪ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ. ಸೊ ಇದು ಮಿಸ್ ಮಾಡಬೇಡಿ, ತುಂಬಾ ರುಚಿಯಾಗಿ ಬರುತ್ತೆ ದಪ್ಪ ಮೆಣಸಿನ್ಕಾಯಿ ಹಾಕಿದರೆ. ಆ್ಯಂಡ್ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿದ್ದೀನಿ. ಬೇಕು ಅಂತಂದರೆ ನೀವು ಕ್ಯಾರೆಟ್ನ ತುರಿದ್ಬಿಟ್ಟು ಕೂಡ ಆ್ಯಡ್ ಮಾಡ್ಬೋದು, ಟೊಮೆಟೊಸ್ ಕೂಡ ಒಳಗಡೆಯಿಂದ ಬೀಜ ತೆಗೆದುಬಿಟ್ಟು ಕೂಡ ಆ್ಯಡ್ ಮಾಡ್ಬೋದು. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗೋಷ್ಟು ಪಿಜ್ಜಾ ಸೀಸ್ನಿಂಗ್ ಅಥವಾ ಒರೆಗೆನೋ ಸೀಸ್ನಿಂಗ್ ಅಂತ ಸಿಗುತ್ತೆ, ಅದನ್ನು ಹಾಕಿ ತುಂಬಾ ರುಚಿಯಾಗಿ ಬರುತ್ತೆ. ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಮತ್ತು ಖಾರಕ್ಕೆ ತಕ್ಕಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡಿರೋದು.
ಬೇಕು ಅಂತಂದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬಹುದು ಖಾರಕ್ಕೆ. ಆ್ಯಂಡ್ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೊಟ್ಟೆಯಲ್ಲಿ ಎಲ್ಲೋ ಭಾಗ ಇರುತ್ತೆ ನೋಡಿ, ಸೊ ಅದನ್ನು ನಾನು ಎರಡು ತೊಗೊಂಡು ಈ ಥರ ಕ್ರಷ್ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಯಾರು ತಿನ್ನಲ್ಲ ಅವರು ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಯಾವುದಾದ್ರೂ ಒಂದು ಯೂಸ್ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಪನ್ನೀರ್ ಕೂಡ ಗ್ರೇಟ್ ಮಾಡಿಕೊಂಡು ಆ್ಯಡ್ ಮಾಡಿ. ಆ್ಯಂಡ್ ಇದಕ್ಕೆ ಸ್ಯಾಂಡ್ವಿಚ್ ಅಂದಮೇಲೆ ಚೀಸ್ ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ. ನಾನು ಅರ್ಧ ಬಟ್ಲಾಗಷ್ಟು ಚೀಸ್ ಕೂಡ ಗ್ರೇಟ್ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ. ಬೇಕು ಅಂತಂದರೆ ನೀವು ಮೊಜರೆಲ್ಲ ಚೀಸ್ ಅಂತ ಸಿಗುತ್ತೆ, ಅದು ಕೂಡ ಆ್ಯಡ್ ಮಾಡ್ಕೋಬಹುದು. ಸೊ ಎಲ್ಲನೂ ಇವಾಗ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ಇದು ಸ್ಪೂನಿಂದ ಕರೆಕ್ಟಾಗಿ ಮಿಕ್ಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಸೊ ನಾನು ನನ್ನ ಕೈಯಿಂದನೇ ಎಲ್ಲನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾವೆಲ್ಲ ಏನು ಮಸಾಲ ಎಲ್ಲ ಹಾಕಿರ್ತೀವಲ್ವ, ಸೊ ಎಲ್ಲನೂ ಚೆನ್ನಾಗಿ ಕಲಿಬೇಕು. ಸೊ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ ಫ್ರೆಂಡ್ಸ್, ಇನ್ನೂ ನೀವು ಸೂಸಾ ಫುಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ಇದೇ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಹಾಂ ಫ್ರೆಂಡ್ಸ್, ಈ ಹಿಟ್ಟು ಕೂಡ 10 ನಿಮಿಷ ಆಗಿದೆ ರೆಸ್ಟ್ ಆಗಿ. ಸೊ ಇದನ್ನು ಕೂಡ ಒಂದು ಸಲ ಚೆನ್ನಾಗಿ ಕೈಯಿಂದ ನಾದ್ಕೊಂಡು, ಸೊ ಸ್ವಲ್ಪ ಉಂಡೆನ ಮಾಡಿಕೊಂಡು ಪುಡಿ ಹಿಟ್ಟು ಹಾಕ್ಕೊಂಡು ಚಪಾತಿ ಯಾವ ರೀತಿಯಾಗಿ ಲಟ್ಟಿಸ್ತೀರಾ, ಸೊ ಚಪಾತಿ ಸೈಜಲ್ಲಿ ಲಟ್ಟಿಸಿ. ಜಾಸ್ತಿ ತೆಳ್ಳಗೂ ಇಡಬೇಡಿ, ಜಾಸ್ತಿ ದಪ್ಪ ಇಟ್ಟಿದ್ರೆ ಅದು ಚೆನ್ನಾಗಿ ಕುಕ್ ಆಗಲ್ಲ ಮತ್ತು ಹಸಿ ಹಸಿ ವಾಸನೆ ಬಂದುಬಿಡತ್ತೆ. ಸೊ ಚಿಕ್ಕ ಚಪಾತಿ ಕೂಡ ಮಾಡಬೇಡಿ, ಮೀಡಿಯಮ್ ಸೈಜ್ ಮಾಡಿಬಿಟ್ಟು ಸೊ ನಾವೇನು ಸ್ಟಫಿಂಗ್ ಪ್ರಿಪೇರ್ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಅದನ್ನು ಸೆಂಟರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾವು ಪ್ರಿಪೇರ್ ಮಾಡಿರುವ ಸ್ಟಫಿಂಗಲ್ಲೂ ಕೂಡ 3 ಭಾಗ ಮಾಡಿಕೊಂಡು ಒಂದು ಭಾಗನ ಆ್ಯಡ್ ಮಾಡಿ. ಜಾಸ್ತಿ ಸ್ಟಫಿಂಗ್ ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಈ ಥರ ಸ್ಕ್ವಯರ್ ಶೇಪಲ್ಲಿ ನೀವು ಸ್ಟಫಿಂಗ್ನ ಫಿಲ್ ಮಾಡಿ. ನಾರ್ಮಲಿ ಬ್ರೆಡ್ ಶೇಪ್ ಇರುತ್ತೆ ಅಲ್ವಾ, ಸೊ ಆ ರೀತಿ. ಸೊ ಇವಾಗ ಎಲ್ಲ ಕಡೆಯಿಂದ 4 ಕಡೆಯಿಂದ ಚಪಾತಿ ಹಿಟ್ಟನ್ನು ಈ ಥರ ಮಡಚಿ, ಸೊ ಒಂದರ ಮೇಲೆ ಒಂದು ಇಡಿ, ಸೊ that ಚಪಾತಿದಲ್ಲಿರುವ ಸ್ಟಫಿಂಗ್ ಎಲ್ಲ ಹೊರಗಡೆ ಬರೋದಿಲ್ಲ. ಸೊ ಚೆನ್ನಾಗಿ ಈ ಥರ ಜಸ್ಟ್ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿದರೆ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈ ಥರ ನೀವು ಕೂಡ ಮಾಡ್ಕೊಳ್ಬೇಕು. ಇವಾಗ ಒಂದು ಹಂಚನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೆ. So low to medium flame ಮೇಲೆ ನೀವು ಎರಡು ಕಡೆ ಕುಕ್ ಮಾಡಬೇಕಾಗತ್ತೆ, ಚೆನ್ನಾಗಿ ಸುಡಬೇಕಾಗತ್ತೆ. ಸೊ ನೀವೇನಾದರೂ ಹೈ ಫ್ಲೇಮ್ ಇಟ್ಕೊಂಡು ಮಾಡಿದ್ರಿ ಅಂತಂದರೆ ಮೇಲೆ ಏನೋ ಚೆನ್ನಾಗಿ ಗೋಲ್ಡನ್ ಕಲರ್ ಆಗುತ್ತೆ, ಆದರೆ ಒಳಗಡೆ ಹಸಿ ಹಸಿ ವಾಸನೆ ಬರುತ್ತೆ. ಸೊ ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಎರಡು ಕಡೆ ಉಲ್ಟಾ ಪಲ್ಟಾ ಮಾಡಿಕೊಂಡು ಚೆನ್ನಾಗಿ ಸುಡಬೇಕು. ನಾನಿಲ್ಲಿ ಬಟರ್ ಯೂಸ್ ಮಾಡಿದ್ದೀನಿ. ಬೇಕು ಅಂತಂದರೆ ನೀವು ಘೀ ಕೂಡ ಯೂಸ್ ಮಾಡ್ಬೋದು, ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಸೊ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನೀವು ಸುಡ್ತಾ ಇದ್ದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ನಮ್ಮ ವೆಜ್ ಸ್ಯಾಂಡ್ವಿಚ್. ಸೊ ಈ ಥರ ಕೂಡ ನಾಲ್ಕು ಕಡೆ ಸೈಡಲ್ಲಿ ಒಂದು ಸ್ಪೂನ್ ಸಹಾಯದಿಂದ ನೀವು ಸುಡಬೇಕು. ಇಲ್ಲಾಂತಂದರೆ ಕಾರ್ನರಲ್ಲಿ ಎಲ್ಲ ಹಸಿ ಹಸಿಯಾಗಿ ಉಳಿದುಕೊಳ್ಳುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ತುಂಬಾ ಅಂದರೆ ತುಂಬಾ ಕ್ರಿಸ್ಪಿ ಕೂಡ ಬರುತ್ತೆ ನೀವೇನಾದರೂ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿದರೆ. ಸೊ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರಿಗೂ ಕೂಡ ನೀವು ಟಿಫನ್ ಬಾಕ್ಸಲ್ಲಿ ಕಟ್ಕೊಡ್ಬೋದು, ಅಷ್ಟೊಂದು ರುಚಿಯಾಗಿ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್ ಬಾಯ್.